Praise the Lord. Greetings to you all in the name of our Lord and Savior Jesus Christ. Today's Bible verse, the book of Isaiah chapter twenty-eight verse twenty-nine. All this wisdom comes from the Lord Almighty. The plans God makes are wise and they always succeed. ಯೆಶಾಯನ ಪ್ರವಾದನೆಯ ಗ್ರಂಥ ಇಪ್ಪತ್ತೆಂಟನೇ ಅಧ್ಯಾಯ ಇಪ್ಪತ್ತೊಂಬತ್ತನೇ ವಚನ. ಈ ವಿವೇಕವೂ ಸಹ ಅತಿಶಯಾಲೋಚನ ಪರನು ಸುಜ್ಞಾನ ಶ್ರೇಷ್ಠನೂ ಆಗಿರುವ ಸೇನಾಧೀಶ್ವರನಾದ ಯೆಹೋವನಿಂದಲೇ ಉಂಟಾಗುತ್ತದೆ. ಹೌದು, ನಮ್ಮ ದೇವರು ಅತಿಶಯ ಆಲೋಚನೆಯನ್ನ ಕೊಡುವಂಥ ದೇವರು. ನಿನ್ನೆ ನಾವು ಧ್ಯಾನ ಮಾಡಿದ ಹಾಗೆ ಯೆಶಾಯ ಪ್ರವಾದಿಯ ಮೂಲಕವಾಗಿ ನಮ್ಮ ಯೇಸು ಕರ್ತನಿಗೆ ಕೊಡಲ್ಪಟ್ಟ ಹೆಸರುಗಳಲ್ಲಿ ಮೊದಲನೇ ಹೆಸರನ್ನ ಧ್ಯಾನ ಮಾಡಿದ್ದೇವೆ. ಅದು ಆತನು ಅದ್ಭುತ ಸ್ವರೂಪನು ಎಂಬುದಾಗಿ. ಇವತ್ತು ಎರಡನೇ ಹೆಸರನ್ನು ನಾವು ನೋಡೋಣ. ಯೆಶಾಯನ ಪ್ರವಾದನೆ ಗ್ರಂಥ ಒಂಬತ್ತನೇ ಅಧ್ಯಾಯ ಆರನೇ ವಾಕ್ಯದಲ್ಲಿ ಈ ರೀತಿ ಹೇಳುತ್ತದೆ, ಆತನ ಹೆಸರು ಆಲೋಚನಾಕರ್ತನು ಎಂಬುದಾಗಿ. ಹೌದು, ನಮ್ಮ ದೇವರು ನಮಗೆ ತಕ್ಕ ಸಮಯದಲ್ಲಿ ತಕ್ಕ ಆಲೋಚನೆಯನ್ನು ಕೊಟ್ಟು ನಡೆಸುವಾತನಾಗಿದ್ದಾನೆ. ಕೀರ್ತನೆಗಳು ಹದಿನಾರು ಏಳರಲ್ಲಿ ದಾವೀದರಸನು ಹೇಳುತ್ತಾನೆ, ಯೆಹೋವನು ನನಗೆ ಆಲೋಚನೆಯನ್ನು ಹೇಳಿಕೊಡುತ್ತಾನೆ ಎಂಬುದಾಗಿ. ಹೌದು, ಆತನನ್ನು ಕೊಂಡಾಡುವೆನೆಂಬುದಾಗಿ ಅವನು ಹೇಳ್ತಾನೆ. ಹೌದು, ದೇವರು ನಮಗೆ ಆಲೋಚನೆಗಳನ್ನು ಹೇಳಿಕೊಡ್ತಾರೆ. ರಾತ್ರಿ ಸಮಯಗಳಲ್ಲಿ ಆತನು ಕನಸಿನಲ್ಲಿ ನಮಗೆ ಬೋಧನೆ ಮಾಡುತ್ತಾರೆ. ನಾವು ಯಾವಾಗಲೂ ಆತನನ್ನು ನಮ್ಮೆದುರಿಗೆ ಇಟ್ಟುಕೊಳ್ಳಬೇಕು. ಕೀರ್ತನೆ ಮೂವತ್ತೆರಡು ಎಂಟರಲ್ಲಿ ದೇವರ ವಾಕ್ಯ ಈ ರೀತಿ ಹೇಳುತ್ತದೆ, ನಿನ್ನನ್ನು ಉಪದೇಶಿಸಿ ನೀನು ನಡೆಯಬೇಕಾದ ಮಾರ್ಗವನ್ನು ತಿಳಿಸುವೆನು ಎಂಬುದಾಗಿ. ಹೌದು, ಅಂದು ದಾವೀದ ರಾಜನು ಹೇಳ್ತಕ್ಕಂಥ ಈ ವಾಕ್ಯ ಇವತ್ತು ದೇವರು ನಮಗೆ ಹೇಳ್ತಾ ಇದ್ದಾರೆ. ನನಗೂ ನಿನಗೂ ಈ ವಾಕ್ಯವನ್ನು ಕೊಡ್ತಾ ಇದ್ದಾರೆ. ದೇವರು ನಮಗೆ ಉಪದೇಶಿಸುವಾತನಾಗಿದ್ದಾನೆ, ಮಾರ್ಗವನ್ನು ತೋರಿಸುವಾತನಾಗಿದ್ದಾನೆ. ತಕ್ಕ ಸಮಯದಲ್ಲಿ ಆಲೋಚನೆಯನ್ನು ಕೊಡುವ ಆಲೋಚನಾ ಕರ್ತನು ನಮ್ಮ ದೇವರಾಗಿದ್ದಾರೆ. ಆತನು ಅತಿಶಯಾಲೋಚನಾ ಪರನು, ಸುಜ್ಞಾನ ಶ್ರೇಷ್ಠನೂ ಆಗಿದ್ದಾನೆ. ವಿವೇಕವು ನಮ್ಮ ದೇವರಿಂದಲೇ ನಮಗೆ ದೊರೆಯುವಂಥದ್ದಾಗಿದೆ. ನಾವು ಮಾಡ್ತಕ್ಕಂಥ ಕೆಲಸಗಳಲ್ಲಿ ಸಮಯಕ್ಕನುಸಾರವಾಗಿ ದೇವರು ನಮಗೆ ಜ್ಞಾನವನ್ನು, ವಿವೇಕವನ್ನು ಕೊಡುವಾತನಾಗಿದ್ದಾನೆ. ನಮ್ಮ ಮಕ್ಕಳಿಗೆ ಹೆಚ್ಚಿನ ವಿದ್ಯಾಭ್ಯಾಸ ಮಾಡಬೇಕು ಅಥವಾ ನಾವು ಯಾವುದೋ ಒಂದು ಕಾರ್ಯಗಳನ್ನು ಮಾಡಬೇಕು ಎಂಬುದಾಗಿರುವುದಾದರೆ ನಾವು ಈ ಲೋಕದ ಜನರ ಹತ್ತಿರ ಸಲಹೆಗಳನ್ನು ಕೇಳುತ್ತೇವೆ. ಅವರು ಅನೇಕ ವಿಧವಾದ ಸಲಹೆಗಳನ್ನು ಕೊಡುತ್ತಾರೆ. ಆದರೆ ಎಲ್ಲಕ್ಕಿಂತಲೂ ಹೆಚ್ಚಿನದಾಗಿ ಶ್ರೇಷ್ಠವಾದ ಆಲೋಚನೆ ಕೊಡುವಾತನು ನಮ್ಮ ದೇವರಾಗಿದ್ದಾರೆ. ಹೌದು, ನಾವು ಮಾಡಬೇಕಾದ ಕಾರ್ಯಗಳನ್ನು ಆತನು ನಮಗೆ ತಿಳಿಸುತ್ತಾನೆ. ನಾವು ಮಾಡಬೇಕಾದ ಕೆಲಸ ಕಾರ್ಯಗಳಲ್ಲಿ ಆತನು ಉಪದೇಶ ಮಾಡುತ್ತಾರೆ. ಕರ್ತನಿಂದ ನಾವು ಜ್ಞಾನವನ್ನು ಪಡೆದುಕೊಳ್ಳಬೇಕಾದರೆ, ಕರ್ತನಿಂದ ನಾವು ಆಲೋಚನೆಯನ್ನು ಪಡೆದುಕೊಳ್ಳಬೇಕಾದರೆ, ನಾವು ಪ್ರಾರ್ಥನೆಗೆಂದು ಒಂದು ಸಮಯವನ್ನು ಮತ್ತು ಒಂದು ಸ್ಥಳವನ್ನು ನಿಗದಿಪಡಿಸಿಟ್ಟುಕೊಳ್ಳಬೇಕು ಪ್ರಿಯರೇ. ಪ್ರತಿನಿತ್ಯ ಅದೇ ಸಮಯಕ್ಕೆ ಅದೇ ಸ್ಥಳದಲ್ಲಿ ಒಬ್ಬಂಟಿಗರಾಗಿ ದೇವರೊಟ್ಟಿಗೆ ಸಮಯವನ್ನು ಕಳೆಯಬೇಕು, ಪ್ರಾರ್ಥನೆ ಮಾಡಬೇಕು. ಆಗ ನಮ್ಮ ದೇವರು ಆಲೋಚನಾಕರ್ತನಾಗಿ ನಾವು ಮಾಡಬೇಕಾದದನ್ನು ನಮಗೆ ತಿಳಿಸಿಕೊಡ್ತಾರೆ.
ಪವಿತ್ರಾತ್ಮನು ನಮಗೆ ತಿಳಿಸಿಕೊಟ್ಟದ್ದನ್ನು ಕ್ರೈಸ್ತೇತರರಿಗೆ ನಾವು ಉಪದೇಶ ಮಾಡುವಂಥವರಾಗಿರಬೇಕು. ಯೋಹಾನನು ಬರೆದ ಸುವಾರ್ತೆ ಹದಿನಾರನೇ ಅಧ್ಯಾಯದಲ್ಲಿ, ನಾನು ಹೋದ ಮೇಲೆ ಸತ್ಯದ ಆತ್ಮನು ಬಂದು ನಿಮ್ಮನ್ನು ನಡೆಸಿಕೊಂಡು ಹೋಗುವನು ಎಂಬುದಾಗಿ ಯೇಸು ಸ್ವಾಮಿಯವರು ಹೇಳಿದ್ದಾರೆ. ಹೌದು, ಈಗಾಗಲೇ ನಾವು ಓದಿರ್ತಕ್ಕಂಥ ವಾಕ್ಯದ ಪ್ರಕಾರ ದೇವರು ಅತಿಶಯಾಲೋಚನಾ ಪರನು ಸುಜ್ಞಾನ ಶ್ರೇಷ್ಠನೂ ಆಗಿದ್ದಾನೆ ಎಂಬುದಾಗಿ ಯೆಶಾಯ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರಲ್ಲಿ ನಮಗೆ ತಿಳಿಸಲ್ಪಡುತ್ತದೆ. ಯೋಹಾನನು ಬರೆದ ಸುವಾರ್ತೆ ಐದನೇ ಅಧ್ಯಾಯ ಒಂದರಿಂದ ಹದಿನೆಂಟನೇ ವಚನಗಳಲ್ಲಿ ಅಲ್ಲಿ ಒಬ್ಬ ರೋಗಿ ಇದ್ದಾನೆ. ಮೂವತ್ತೆಂಟು ವರ್ಷದಿಂದ ಅವನು ರೋಗದಲ್ಲಿ ಬಿದ್ದಿದ್ದಾನೆ. ದೇವರು ಅವನನ್ನು ನೋಡಿ ಅವನನ್ನು ಸ್ವಸ್ಥಪಡಿಸಿ ಅವನಿಗೆ ಆಲೋಚನೆಯನ್ನು ಕೊಡ್ತಾರೆ. ನಿನಗೆ ಸ್ವಸ್ಥವಾಯಿತಲ್ಲ, ಇನ್ನು ಮೇಲೆ ಪಾಪ ಮಾಡಬೇಡ, ಹೆಚ್ಚಿನ ಕೇಡು ಬಂದೀತು ಎಂಬುದಾಗಿ ಅವನಿಗೆ ಹೇಳುತ್ತಾರೆ. ಹೌದು, ನಮ್ಮ ಆಲೋಚನಾ ಕರ್ತನು ನಮಗೆ ಆಲೋಚನೆಯನ್ನು ನೀಡುವಾತನಾಗಿದ್ದಾನೆ. ಮತ್ತಾಯನು ಬರೆದ ಸುವಾರ್ತೆ ಹದಿನೇಳನೇ ಅಧ್ಯಾಯ ಇಪ್ಪತ್ನಾಲ್ಕರಿಂದ ಇಪ್ಪತ್ತೇಳರಲ್ಲಿ ನಾವು ನೋಡ್ತೇವೆ, ಯೇಸು ಸ್ವಾಮಿ ತೆರಿಗೆ ಕಟ್ಟಬೇಕಾಗಿತ್ತು. ಆತನು ಪೇತ್ರನಿಗೆ ತಕ್ಕ ಆಲೋಚನೆಯನ್ನು ಕೊಟ್ಟು ತೆರಿಗೆಯನ್ನು ಕೊಡಲಿಕ್ಕೆ ಆಲೋಚನೆಯನ್ನು ಕೊಡುತ್ತಾರೆ. ಯೋಹಾನ ಎಂಟು ಒಂದರಿಂದ ಹನ್ನೊಂದನೇ ವಚನದಲ್ಲಿ ಒಬ್ಬ ಹೆಣ್ಣು ಮಗಳಿದ್ದಾಳೆ, ಆಕೆ ವ್ಯಭಿಚಾರಿಣಿಯಾಗಿದ್ದಳು. ಹನ್ನೊಂದನೇ ವಚನದಲ್ಲಿ ನಾವು ನೋಡ್ತೇವೆ, ಯೇಸು ಸ್ವಾಮಿ ಆಕೆಗೆ, ಯಾರೂ ನಿನಗೆ ಶಿಕ್ಷೆ ವಿಧಿಸಲಿಲ್ಲವೇ? ನಾನೂ ಕೂಡ ನಿನಗೆ ಶಿಕ್ಷೆ ವಿಧಿಸುವುದಿಲ್ಲ, ಇನ್ನು ಮೇಲೆ ಪಾಪ ಮಾಡಬೇಡ ಎಂಬುದಾಗಿ ಹೇಳಿದನು. ಈ ರೀತಿ ನಮ್ಮ ಯೇಸು ಸ್ವಾಮಿ ಸಮಯಕ್ಕನುಸಾರವಾಗಿ ತಕ್ಕ ಆಲೋಚನೆಯನ್ನು ಕೊಡುವಾತನಾಗಿದ್ದಾನೆ. ಮೂವತ್ತೆಂಟು ವರ್ಷದ ರೋಗಿಗೆ ರೋಗದಲ್ಲಿರುವಾಗ ಆಲೋಚನೆ ಕೊಟ್ಟ ಹಾಗೆ, ಪೇತ್ರನು ಮತ್ತು ಯೇಸು ಸ್ವಾಮಿ ಆರ್ಥಿಕ ಬಿಕ್ಕಟ್ಟಿನಲ್ಲಿರುವಾಗ ಆಲೋಚನೆ ಕೊಟ್ಟ ಹಾಗೆ, ಆ ಹೆಣ್ಣು ಮಗಳು ದಾರಿ ತಪ್ಪಿ ನಡೆಯುತ್ತಿರುವಾಗ ಆಲೋಚನೆ ಕೊಟ್ಟ ಹಾಗೆ, ನಮ್ಮ ಯೇಸು ಸ್ವಾಮಿ ಇಂದು ನನಗೂ ನಿನಗೂ ಆಲೋಚನೆಯನ್ನು ಕೊಡುವಾತನಾಗಿದ್ದಾರೆ. ನನ್ನ ಪ್ರಿಯ ದೇವಜನರೇ, ಇಂದು ನೀವು ರೋಗದಲ್ಲಿದ್ದೀರಾ, ಆರ್ಥಿಕ ಬಿಕ್ಕಟ್ಟಿನಲ್ಲಿದ್ದೀರಾ, ದಾರಿ ತಪ್ಪಿ ನಡೆಯುತ್ತಾ ಇದ್ದೀರಾ, ನೀವು ಯಾವುದೇ ಕಷ್ಟದಲ್ಲಿ ಸಿಲುಕಿಕೊಂಡಿದ್ದರೂ ಕೂಡ ನಮ್ಮ ಆಲೋಚನಾ ಕರ್ತನಾದ ಯೇಸು ಸ್ವಾಮಿಯ ಬಳಿ ನೀವು ಬರುವುದಾದರೆ ಆತನು ತಕ್ಕ ಆಲೋಚನೆಯನ್ನು ಕೊಟ್ಟು ನೀವು ಮಾಡಬೇಕಾದದನ್ನು ನಿಮಗೆ ತಿಳಿಸಿಕೊಡುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಪರಲೋಕಗಳ ಒಡೆಯನೇ, ನಮ್ಮ ಸರ್ವಶಕ್ತನಾದ ದೇವರೇ, ಆಲೋಚನಾ ಕರ್ತನಾದ ತಂದೆಯೇ, ನಿನಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ಅಪ್ಪ, ನಮಗಾಗಿ ನೀನು ಈ ಲೋಕಕ್ಕೆ ಇಳಿದು ಬಂದಿದ್ದಿ. ನಿನ್ನ ಹೆಸರು ಆಲೋಚನಾ ಕರ್ತನ. ಹೌದು ಸ್ವಾಮಿ, ತಕ್ಕ ಸಮಯಕ್ಕೆ ನೀನು ಆಲೋಚನೆಯನ್ನು ಕೊಡುವಂಥ ದೇವರಾಗಿದ್ದಿ ತಂದೆಯೇ, ಅದಕ್ಕಾಗಿ ಸ್ತೋತ್ರಪ್ಪ. ಮೂವತ್ತೆಂಟು ವರ್ಷದ ರೋಗಿಗೆ ನೀನು ಆಲೋಚನೆ ಕೊಟ್ಟ ಹಾಗೆ, ಪೇತ್ರನಿಗೆ ಆಲೋಚನೆ ಕೊಟ್ಟ ಹಾಗೆ, ಆ ಹೆಣ್ಣು ಮಗಳಿಗೆ ಆಲೋಚನೆ ಕೊಟ್ಟ ಹಾಗೆ, ಇವತ್ತು ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವಾದ ಮಾಡು ಸ್ವಾಮಿ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದಾರೋ ಅವರೆಲ್ಲರನ್ನ ಆಶೀರ್ವಾದ ಮಾಡು ಸ್ವಾಮಿ. ಅವರು ಸಂಕಷ್ಟಕ್ಕೆ ಈಡಾಗಿರಬಹುದಪ್ಪ, ಅವರು ಇವತ್ತು ರೋಗದಲ್ಲಿರ್ಬೋದು ಸ್ವಾಮಿ, ಆರ್ಥಿಕ ಕೊರತೆಯಿಂದ ಬಳಲುತ್ತಾ ಇರ್ಬೋದಪ್ಪ, ಅವರು ದಾರಿ ತಪ್ಪಿದವರಾಗಿರ್ಬೋದು ಸ್ವಾಮಿ. ಅಂಥವರೆಲ್ಲರನ್ನ ಕರುಣಿಸಿ ಕಾಪಾಡಿ ಸರಿಯಾದ ಮಾರ್ಗವನ್ನ ಅವರಿಗೆ ತೋರಿಸಿಕೊಡು ಸ್ವಾಮಿ. ತಕ್ಕ ಆಲೋಚನೆಯನ್ನು ಅವರಿಗೆ ಕೊಟ್ಟು ಆಲೋಚನಾಕರ್ತನಾಗಿ ಅವರ ಜೀವಿತದಲ್ಲಿ ನೀನು ಬರಬೇಕಾಗಿ ಈ ಕ್ರಿಸ್ಮಸ್ ಸಂದರ್ಭದಲ್ಲಿ ಯೇಸುವೆ ನಿನ್ನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್.